ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ರಾತ್ರಿ ಒಂಬತ್ತು ಗಂಟೆ ಆಗ್ತಾಯಿದೆ. ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಿಲ್ಡಿಂಗ್ ಹತ್ರ ಬಂದಿದ್ದೀವಿ. ಈಗ ಚಿಕ್ಕಮ್ಮಂದಿರ ಮನೆಯನ್ನೆಲ್ಲ ಕರೆದ್ಬಿಟ್ಟು ಬಂದಿದ್ದಾಯಿತು. ಇನ್ನು ಮೂರು ದಿನ ಇದೆ ಅಷ್ಟೇ ಗೃಹ ಪ್ರವೇಶಕ್ಕೆ. ನೋಡಿ ಬಿಲ್ಡಿಂಗ್ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹೊರಗಡೆ ನೋಡಿದ್ರಲ್ವ, ಅದು ಪಾರ್ಕಿಂಗ್ ಏರಿಯಾ. ಹಾಗೆ ಇದು ಒಳಗಡೆ ಬರ್ತಾ ಇದ್ದಂಗೆ ಆಫೀಸ್ ಜಾಗ ಇದು, ಗ್ರೌಂಡ್ ಫ್ಲೋರು. ಇಲ್ಲೆಲ್ಲ ಕ್ಲೀನಿಂಗ್ ಆಗಬೇಕು. ನೋಡೋಣ ಹೇಗೆ ಎಷ್ಟು ಕೆಲಸ ಆಗತ್ತೆ ಅಂತೇಳಿ. ಇವಾಗ ಮೇಲ್ಗಡೆ ಹೋಗೋಣ. ಇವಾಗ ಕೆಲವೊಂದಿಷ್ಟು ಕಡೆ ಕರೆದ್ಬಿಟ್ಟು ಬಂದ್ವಿ. ಎಲ್ಲ ಮೇಲೆ ಹೋಗ್ಕೊ ಬನ್ನಿ, ಅದು ಬಾತ್ರೂಮ್, ಅದು ವಾಶ್ರೂಮ್ ವಾಶ್ರೂಮ್. ಬನ್ನಿ ಸ್ಟೆಪ್ಸ್ ಹತ್ತಿ ಮೇಲೆ ಹೋಗೋಣ. ಇಲ್ಲೊಂದು ವಿಂಡೋ ಇದೆ. ಹಾಗೆ ಇಲ್ಲಿ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ದಾರೆ ಇವತ್ತು. ಇನ್ನೂ ಕೂಡ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಪೈಪೆಲ್ಲ ಹಾಕಿಟ್ಟಿದ್ದಾರೆ. ಇಲ್ಲಿ ಈ ರೀತಿ ಗ್ರಾನೈಟ್ ಹಾಕ್ಸಿದ್ದೀವಿ. ಇದು ಆಫೀಸ್ ಜಾಗ. ಈ ಕಡೆ ಎಲ್ಲ ಸ್ಟಾಪ್ ಕೂತ್ಕೊಳ್ಳೋದಿಕ್ಕೆ ಅಂತೇಳಿ. ಹಾಗೆ ಇಲ್ಲಿ ಒಳಗಡೆ ಕೂಡ ಸಿಸ್ಟಮ್ ಎಲ್ಲ ಇಡ್ತೀವಿ. ಇಲ್ಲೂ ಒಂದಿಬ್ಬರು ಮೂರು ಜನ ಕೂತ್ಕೊಳ್ಳೋದಿಕ್ಕೆ ಇಲ್ಲಿ. ಹಾಗೆ ಇಲ್ಲೆಲ್ಲ ರೆಡಿ ಆಗಬೇಕು ಮೇಲ್ಗಡೆ. ಆಮೇಲೆ ಇಲ್ಲಿ ಯಾರ ಜಾಗ ಅನ್ನೋದನ್ನು ನೆಕ್ಸ್ಟ್ ಹೇಳ್ತೀನಿ. ಹಾಗೆ ಈ ಸೈಡ್ ಬಂದರೆ ಇದು ಹಸ್ಬೆಂಡ್ ಕೂತ್ಕೊಳ್ಳುವಂಥ ಜಾಗ. ಇದು ಇನ್ನೂ ರೆಡಿ ಆಗಬೇಕು, ಕೆಲಸ ನಡೀತಾ ಇದೆ. ಎಲ್ಲ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಇಷ್ಟು ದಿವಸ ನಾನು ಇದನ್ನೆಲ್ಲ ನಿಮಗೆ ತೋರಿಸಿರಲಿಲ್ಲ, ಬರೀ ಮನೆ ಅಷ್ಟೇ ತೋರಿಸಿದ್ದೆ. ಅದಕ್ಕೆ ಯಾರಿಗೂ ಕೂಡ ಗೊತ್ತಾಗಿರಲಿಲ್ಲ ಅಲ್ವಾ. ನೋಡಿ ಇವರು ಚೆನ್ನಾಗಿರತ್ತೆ ಅಂತ ಮಾಡ್ತಾ ಕೂತಿದ್ದಾರೆ. ಇಲ್ಲೆಲ್ಲ ಏನು ಬರುತ್ತೆ, ಇಲ್ಲೆಲ್ಲ ಹೇಗೆ ಬರುತ್ತೆ ಅಂತೇಳಿ ರೆಡಿ ಆದಮೇಲೆ ತೋರಿಸ್ತೀನಿ. ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇವಾಗ ನೈನ್ ತರ್ಟಿ ಆಗಿದೆ, ನೈನ್ ತರ್ಟಿ ಆಗಿದೆ ಇವಾಗ. ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತ ಕೇಳಿದರೆ ಅಲ್ವಾ, ಗೌರ್ಮೆಂಟ್ ಜಾಬಾ ಅಥವಾ ಬಿಸ್ನೆಸ್ಸಾ ಅಂತೇಳಿ. ನನ್ನ ಹಸ್ಬೆಂಡ್ ಬಿಸ್ನೆಸ್ ಮಾಡ್ತಾರೆ. ಹಸ್ಬೆಂಡ್ ಬೆಂಗಳೂರಿಗೆ ಬಂದಾಗ ಜಾಬ್ ಮಾಡ್ತಾ ಇದ್ರಂತೆ ಅವರು. ಮದುವೆಗೆ ಒಂದು ಸಿಕ್ಸ್ ಮಂತ್ ಮುಂಚೆ ಅಷ್ಟೇ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ಆವಾಗ ಅವರಿಗೆ ನಾನೇ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಟ್ಟು ಒಂದಿಷ್ಟು ಜನರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಅವರ ಆಸೆ ಆಗಿತ್ತಂತೆ. ದೇವರ ಅನುಗ್ರಹದಿಂದ ಅವರ ಆಸೆ ಕೂಡ ಈಡೇರ್ತು. ಎಲ್ಲ ಸ್ಟೇಟ್ಗಳಲ್ಲೂ ಕೂಡ ಸ್ಟಾಫ್ ಇದ್ದಾರೆ, ನಮ್ಮ ಆಫೀಸ್ ಸ್ಟಾಫ್ಗಳು. ಹಸ್ಬೆಂಡ್ದು ಸ್ವಂತ ಉದ್ಯೋಗ ಆಗಿರೋದ್ರಿಂದ ಬಿಲ್ಡಿಂಗ್ ಕೂಡ ನಮ್ಮದು ಸ್ವಂತದ್ದು ಮಾಡ್ಕೋಬೇಕು ಅನ್ನೋದು ನಮ್ಮ ಕನಸಾಗಿತ್ತು. ಇಷ್ಟು ದಿವಸ ಬಾಡಿಗೆ ಬಿಲ್ಡಿಂಗಲ್ಲಿ ಆಫೀಸ್ ಇತ್ತು.
ಹಸ್ಬೆಂಡ್ ಶ್ರಮ ಹಾಗೆ ಭಗವಂತನ ಅನುಗ್ರಹ ಇದೆರಡರ ಪ್ರತಿಫಲವಾಗಿ ಇವತ್ತು ಆಫೀಸ್ ರೆಡಿ ಆಯಿತು. ಆಫೀಸ್ ಆಗಿರೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿದ್ದಷ್ಟು ವರ್ಕ್ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇರುತ್ತೆ. ಕತ್ಲೆ ಕತ್ಲೆ ಆಗಿಬಿಟ್ರೆ ಕೆಲಸ ಮಾಡೋದಕ್ಕೆ ಇಷ್ಟ ಇರಲ್ಲ. ಅದಕ್ಕೋಸ್ಕರ ಸುತ್ತಲೂ ವಿಂಡೋಸ್ ಇಟ್ಟಿದ್ದೀವಿ. ಓಡೋಡ್ತಾನೆ ಇರೋದು ಇವತ್ತು ಒಂಥರ ಸುಸ್ತು ಅನಿಸ್ತದೆ. ಬೆಳಗ್ಗೆಯಿಂದನೂ ಓಡಾಡ್ತಾನೆ ಇದ್ದೀನಿ. ಹಾಗೆ ಚಿಕ್ಕಮ್ಮಂದಿರ ಮನೆಗೆಲ್ಲ ಹೋಗಿ ಬಂದಿದ್ದಾಯಿತು, ಅಲ್ಲೆಲ್ಲ ಕರೆಯೋಕ್ಕೆ ಹೋಗಿರಲಿಲ್ಲ. ಇವಾಗ ಹತ್ತು ಕಾಲಾಗ್ತಾ ಇದೆ. ಒಂದು ರೌಂಡ್ ಮನೆಗೆ ಹೋಗಿ ಬಂದಿದ್ದಾಯಿತು. ಇಲ್ಲಿ ಲಿಫ್ಟ್ ಇದೆ. ಹಾಗೆ ನೋಡಿ, ಇಲ್ಲೆಲ್ಲ ಲೈಟ್ಸ್ ಎಲ್ಲ ಹಾಕಾಗಿದೆ ಇವಾಗ. ಈಗ ನೋಡಿದ್ರಲ್ವ, ಗ್ರೌಂಡ್ ಫ್ಲೋರ್ ಫಸ್ಟ್ ಮತ್ತು ಸೆಕೆಂಡ್ ಇದು ನಮ್ಮ ಆಫೀಸ್ ಜಾಗ. ಈಗ ಮೇಲೆ ಹೋದರೆ ಮನೆ ಇದೆ, ಮೇಲೆ ಡಬಲ್ ಬೆಡ್ರೂಮ್ ಎರಡು ಮನೆ ಇದೆ. ಮೇಲೆ ಹೋಗೋಣ. ಇಲ್ಲೆಲ್ಲ ತೊಳೆದಿದ್ದಾರೆ. ಒಳಗಡೆ ಹೋಗೋಣ. ಇಲ್ಲೂ ಕೂಡ ಎಲ್ಲ ವಾಶ್ ಮಾಡಿದ್ದಾರೆ ನೋಡಿ, ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದಾರೆ. ಒಂದೊಂದು ಕಡೆ ಒಂದೊಂದು ಥರ ಗ್ರಾನೈಟ್ ಹಾಕ್ಸಿದ್ವಿ ಕೆಳಗೆಲ್ಲ. ಅಡುಗೆ ಮನೆಯೆಲ್ಲ ಪೂರ್ಣ ಕೆಲಸ ಮುಗ್ದಿಲ್ಲ. ಇಲ್ಲಿ ಗೃಹ ಪ್ರವೇಶ ಆಗುವವರೆಗೆ ಎಷ್ಟು ಕೆಲಸ ಆಗತ್ತೆ ಅಷ್ಟಷ್ಟೇ ಮುಗಿಸೋದು ಇವಾಗ. ಆಮೇಲೆ ಮತ್ತಿರೋ ಕೆಲಸನೆಲ್ಲ ಮಾಡುವಂಥದ್ದು. ದೇವ್ರ ಮನೆ ನೋಡಿ, ದೇವ್ರ ಮನೆ ಈ ರೀತಿ ಮಾಡಿಸಿದ್ದೀವಿ. ವಾಶ್ ಬೇಸಿನ್ ಇಲ್ಲಿ ಬಾತ್ರೂಮ್ ಪಕ್ಕ. ಹಾಗೆ ಇಲ್ಲೊಂದು ರೂಮು, ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಇದೆ. ಹಾಗೆ ಹೊರಗಡೆ ಇಲ್ಲಿ ಒಂದು ಪುಟ್ಟ ಬಾಲ್ಕನಿ ಇದೆ ಆಚೆ. ಅಲ್ಲಿ ಡೋರ್ ಓಪನ್ ಮಾಡಿದ್ರೆ ಈ ರೀತಿ ಕಾಣಿಸುತ್ತೆ. ಇಲ್ಲೆಲ್ಲ ಗ್ರಿಲ್ಸ್ ಹಾಕಬೇಕು. ಇಲ್ಲೆಲ್ಲ ಈ ರೀತಿ ಲೈಟ್ಸ್ ಹಾಕಿದ್ದೀವಿ. ಡೋರೆಲ್ಲ ಪೇಂಟಿಂಗ್ ಹಾಕ್ಕೊಂಡಿದೆ ಎಲ್ಲ ಕಡೆ. ಇದು ಬಾತ್ರೂಮು.
ಹಾಗೆ ಈ ಕಡೆ ಬಂದರೆ ಇಲ್ಲೊಂದು ಕಾಮನ್ ಬಾತ್ರೂಮ್ ಇದೆ. ಹಾಗೆ ಇಲ್ಲಿ ವಾಶ್ ಬೇಸಿನ್ ಹತ್ರ ಟವೆಲ್ ಏನಾದರೂ ಇಟ್ಕೊಳ್ಳೋದಕ್ಕೆ ಅಂತ ಇದನ್ನ ಹಾಕಿರುವಂಥದ್ದು. ಹಾಗೆ ಇಲ್ಲೊಂದು ರೂಮ್ ಇದೆ. ನಾವು ಎರಡು ಮನೆಯನ್ನು ಕೂಡ ಸೆಮಿ ಫರ್ನಿಷರ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಕಾಟು ಮತ್ತು ಟೇಬಲ್ಲು, ಚೇರು ಮತ್ತು ಕಿಚನನ್ನು ಕೂಡ ಎಲ್ಲ ರೆಡಿ ಮಾಡಿಸ್ತೀವಿ. ಇನ್ನು ಕೆಲಸ ತುಂಬ ಆಗೋದಿದೆ. ಹಾಗೆಯೇ ಇಲ್ಲಿ ಟಿ ವಿ ಯೂನಿಟ್ ಕೂಡ ಮಾಡಿಸ್ತೀವಿ. ಹಾಗೆ ಇನ್ನೊಂದು ಮನೆಗೆ ಹೋಗೋಣ ಬನ್ನಿ. ಮುಂದ್ಗಡೆ ಕೂಡ ನೋಡಿ ತುಂಬ ಜಾಗ ಇದೆ. ಇವಾಗ ಇನ್ನೊಂದು ಮನೆ ಕಡೆ ಹೋಗೋಣ. ಇಲ್ಲಿ ಎರಡು ಕಿಟಕಿ ಇದೆ. ಇಲ್ಲಿ ಅಡುಗೆ ಮನೆ ಬರುತ್ತೆ, ಇಲ್ಲಿ ಹಾಲ್ ಬರುತ್ತೆ. ಹಾಗೆ ಈ ಕಡೆ ಬಂದರೆ ಇಲ್ಲೊಂದು ಬಾಲ್ಕನಿ ಇದೆ ಆಚೆ ರೂಮಿಂದ. ಇಲ್ಲಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಸಿಕ್ಕಿದೆ, ಯಾಕೆಂದರೆ ಅಲ್ಲಿ ಲಿಫ್ಟ್ ಬಂದಿದೆ, ಇಲ್ಲಿ ಲಿಫ್ಟ್ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಜಾಗ ಸ್ವಲ್ಪ ಜಾಸ್ತಿ ಸಿಕ್ಕಿದೆ. ಇಲ್ಲಿ ಕಪ್ಪು ಲೋಟ ಇದೆಲ್ಲ ಇಡೋದಕ್ಕೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ. ಹಾಗೆ ಇಲ್ಲೆಲ್ಲ ತುಂಬ ವರ್ಕ್ ನಡೆಯೋದಿದೆ, ವರ್ಕ್ ಯಾವುದೂ ಆಗಿಲ್ಲ ಇನ್ನು. ಇಟಾಲಿಯನ್ ಕಿಚನ್ ಮಾಡಿಸ್ತಾ ಇದ್ದೀವಿ. ಹಾಗೆ ಇಲ್ಲೂ ಕೂಡ ಟಿ ವಿ ಯೂನಿಟ್ ಎಲ್ಲ ಕಡೆ ಎರಡು ಕಡೆಯೂ ಸೆಮಿ ಫರ್ನಿಶ್ಡೇ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ದೇವ್ರ ಮನೆ. ಇಲ್ಲೂ ಸೇಮ್ ಅದೇ ರೀತಿ. ಹಾಗೆ ಕಾರ್ನರಲ್ಲಿ ಒಂದು ಸೈಡಲ್ಲಿ ಎಣ್ಣೆ ಮತ್ತು ತುಪ್ಪ, ಬತ್ತಿ, ಕಡ್ಡಿ, ಕರ್ಪೂರ ಎಲ್ಲ ಇಟ್ಕೊಳ್ಳೋದಕ್ಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ತುಂಬ ಕೆಲಸ ಇದೆ. ಎಷ್ಟಾಗುತ್ತೋ ಅಷ್ಟು ರೆಡಿ ಆಗಬೇಕು ಅನ್ನೋದು ಆಸೆ ಇದೆ. ನೋಡೋಣ ಎಷ್ಟಾಗತ್ತೆ ಅಂತೇಳಿ. ಇಲ್ಲೂ ಕೂಡ ಒಂದು ವಾಶ್ ಬೇಸಿನ್ ಇದೆ. ಇಲ್ಲಿ ಬೇಸಿನ್ ಹಾಕ್ಸಿದ್ದೀವಿ.
ಹಾಗೆ ವೆಸ್ಟರ್ನ್ ಟಾಯ್ಲೆಟ್ ಇದೆ ಇಲ್ಲಿ. ಇಂಡಿಯನ್ ಮಾಡಿಸಿಲ್ಲ, ಯಾಕೆಂದರೆ ಇವಾಗ ಜಾಸ್ತಿ ಯಾರು ಇಂಡಿಯನ್ ಬಳಸಲ್ವಲ್ಲ, ಅದಕ್ಕೋಸ್ಕರ. ಹಾಗೆ ನೋಡಿ, ಇಲ್ಲಿ ಸುತ್ತಲೂ ಜಾಗ ಸಿಗುತ್ತೆ. ಹೊರಗಡೆ ಹೋಗೋಣ. ಕಾಲಿಂಗ್ ಬೆಲ್ ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಕೂದಲೆಲ್ಲ ಹಾರ್ತಾ ಇದೆ, ತಂಪಾದ ಗಾಳಿ ಬೀಸ್ತಾ ಇದೆ. ಎಲ್ಲೋ ಮಳೆ ಆಯಿತು ಅಂತ ಅನಿಸುತ್ತೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಸೈಡ್ ಕೂಡ ಖಾಲಿ ಇದೆ ಅಲ್ಲ, ಇದೇ ಹೈಟಲ್ಲಿ ಇರೋದು ಬಿಲ್ಡಿಂಗ್. ಪಕ್ಕದ ಬಿಲ್ಡಿಂಗ್ ಎಲ್ಲ ಇನ್ನೂ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇನ್ನೂ ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಇನ್ನು ಮೇಲೆ ಹೋಗೋಣ, ಟೆರೆಸ್ಸಿಗೆ ಹೋಗೋಣ. ಲಿಫ್ಟ್ ಇನ್ನೂ ಮುಗ್ದಿಲ್ಲ, ಬನ್ನಿ ಮೇಲೆ ಹೋಗೋಣ. ಮೇಲ್ಗಡೆ ಟೆರೆಸ್ ಮೇಲೆ ಊಟ ಮಾಡ್ತಾ ಇದ್ದಾರೆ, ಪಾಪ ಅವರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಕೆಳಗಡೆ ಬಂದೆ. ಹಾಗೆ ಇಲ್ಲಿ ಒಳಗಿಂದನೇ ಕೆಳಗಡೆ ಹೋಗೋಣ. ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಪಾರ್ಕಿಂಗ್ ಏರಿಯಾ. ಇಲ್ಲಿ ಒಂದು ಟಿ ಸಿ ಹಾಕಿದ್ದಾರೆ. ದೊಡ್ಡ ಬಿಲ್ಡಿಂಗ್ ಆಗಿರೋದ್ರಿಂದ ಟಿ ಸಿ ತಗೊಳ್ಳೇಬೇಕು ಒಳಗಡೆನೆ. ಹಾಗೆ ಇಲ್ಲೊಂದು ಗೇಟ್ ಇದೆ. ಈಗ ಲಿಫ್ಟ್ ಹತ್ರ ಕೂಡ ಒಂದು ಗೇಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲೂ ಕೂಡ ಒಂದು ಗೇಟ್ ಮಾಡಿಸೋಣ ಅಂತೇಳಿ, ಇಲ್ಲಾಂದರೆ ಯಾರಾದರೂ ಬಂದು ಒಳಗಡೆ ಎಲ್ಲ ಓಡಾಡಿದರೆ ಅಂತೇಳಿ ಇಲ್ಲೂ ಕೂಡ ಒಂದು ಗೇಟ್ ಮಾಡಿಸ್ಬೇಕು. ನೈಟ್ ಟೈಮಲ್ಲಿ ಯಾರು ಬರ್ತಾರೆ ಇಲ್ಲ ಗೊತ್ತಾಗಲ್ಲ ಹೊರಗಡೆಯಿಂದ ಅಂತೇಳಿ. ಇಲ್ಲಿ ಗೇಟ್ ಇರುತ್ತೆ, ಆದರೂ ಕೂಡ ನೋಡಿದ್ರಲ್ವ, ಇನ್ನೂ ಮೂರು ದಿವಸ ಇದೆ ಅಷ್ಟೇ. ಎಷ್ಟೊಂದು ಕೆಲಸ ಆಗಬೇಕು ಇನ್ನು. ಸಾರ್ವೆ ಕೂಡ ತೆಗೆದಾಗಿಲ್ಲ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.